ಎಲ್ಲರಿಗೂ ನಮಸ್ಕಾರ. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರ್ ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಇತ್ತೀಚಿನ ದಿನದಲ್ಲಿ ಕ್ಯಾನ್ಸರ್ ಅನ್ನುವ ಒಂದು ಕಾಯಿಲೆ ಏನಿದೆ ಅದು ಮುಂಚೂಣಿಯಲ್ಲಿ ಬರ್ತಾ ಇದೆ. ಮೊದಲು ಎಲ್ಲೋ ಒಂದು ಕಡೆ ಎಪ್ಪತ್ತರ ದಶಕದಲ್ಲಿ ಎಲ್ಲೋ ಒಂದು ಚಲನಚಿತ್ರದಲ್ಲಿ ನಾವು ಅದನ್ನು ನೋಡ್ತಾ ಇದ್ವು. ನಂತರ ಅದು ಎಲ್ಲೋ ದೂರದ ಸಂಬಂಧಿಗಳು, ಗೊತ್ತಿರೋ ಅಂಥವ್ರು, ಪರಿಚಯ ಇರೋ ಅಂಥವ್ರು ಯಾರೋ ಒಬ್ಬರು ಅವರಿಗೆ ಕ್ಯಾನ್ಸರ್ ಬಂದಿತ್ತು ಅಂತ ಕೇಳ್ತಾ ಇದ್ವು. ಈಗ ಪ್ರತಿಯೊಂದು ಕುಟುಂಬದಲ್ಲೂ ವಯಸ್ಸಾದ ನಂತರ ಬಹಳಷ್ಟು ಜನ ಹೆಣ್ಣು ಮಕ್ಕಳು ಬ್ರೆಸ್ಟ್ ಕ್ಯಾನ್ಸರ್ ಆಗ್ಬೋದು, ಯುಟರೈನ್ ಕ್ಯಾನ್ಸರ್ ಆಗ್ಬೋದು, ಶ್ವಾಸಕೋಶದ ಕ್ಯಾನ್ಸರು, ಅಥವಾ ಪುರುಷರಾಗಿದ್ದರೆ ಪ್ರಾಸ್ಟೇಟ್ ಕ್ಯಾನ್ಸರು, ಈ ಥರದ ಕ್ಯಾನ್ಸರ್ಗೆ ತುತ್ತಾಗಿ ಮರಣವನ್ನು ಅಪ್ತಿರೋದು ಸರ್ವೇ ಸಾಮಾನ್ಯ ಅನ್ನುವ ಸ್ಥಿತಿಗೆ ನಾವು ತಲುಪಿದ್ದೀವಿ. ಪ್ರತಿ ವರ್ಷವೂ ಒಂದು ಶೇಕಡ ಹತ್ತರಷ್ಟು ಈ ಕ್ಯಾನ್ಸರ್ ಇನ್ಸಿಡೆಂಟ್ ಏನಿದೆ ಅದು ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಮಹಿಳೆಯರಲ್ಲಿ ಮುಖ್ಯವಾಗಿ ಅವರನ್ನು ಕಾಡುವ ಕ್ಯಾನ್ಸರ್ ಅಂದರೆ ಅದು ಸ್ತನ ಕ್ಯಾನ್ಸರ್ ಅಥವಾ ಬ್ರೆಸ್ಟ್ ಕ್ಯಾನ್ಸರ್ ಅಂತ ಹೇಳ್ಬಹುದು. ಮೊದಲೆಲ್ಲ ಬಹಳ ಕಡಿಮೆ ಅನ್ನುವ ಅಂಕಿಅಂಶದ ಪ್ರಕಾರ ಕಡಿಮೆ ಸಂಖ್ಯೆಯಲ್ಲಿದ್ದಂತಹ ಈ ಒಂದು ಸ್ತನ ಕ್ಯಾನ್ಸರ್ ಇವಾಗ leading cause of death for cancer ಅಂತ ನಾವು ಏನು ಹೇಳ್ತೀವಿ, ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ, ಇದೇ ಮುಂಚೂಣಿಯಲ್ಲಿದೆ. ಹಾಗಾದರೆ ಕಾರಣಗಳು ಏನು ಅಂತ ನೋಡೋದಾದರೆ, ಮುಖ್ಯವಾಗಿ ನಮ್ಮಲ್ಲಿ ನಮ್ಮ ದೇಹದಲ್ಲಿ ಇರುವ ಕೆಲವು ಟ್ಯೂಮರ್ ಸಪ್ರೆಸಾರ್ ಜೀನ್ಗಳು, ಅದರಲ್ಲೂ ಮುಖ್ಯವಾಗಿ BRCA one, BRCA two, P ten, CHEK two, A T M, H E R ಈ ಥರದ್ದು ಕ್ಯಾಂಡಿಡೇಟ್ ಜೀನ್ಸ್ಗಳು, ಇವು ಬಹಳ ಮುಖ್ಯವಾದವು. ಇವು ಟ್ಯೂಮರ್ ಸಪ್ರೆಸರ್ ಜೀನ್ಸ್ ಅಂದರೆ ಯಾವುದು ಟ್ಯೂಮರ್ ಆಗದೇ ಇದ್ದ ಹಾಗೆ ಅದನ್ನು ಆ ಜೀವಕೋಶವನ್ನು ಅದರಲ್ಲಿರುವ ಎಲ್ಲ ಡ್ಯಾಮೇಜ್ಗಳನ್ನು ಸರಿ ಮಾಡೋವರೆಗೂ ಬಿಡದೆ ಅದನ್ನು ಮುಂದಿನ ಹಂತಕ್ಕೆ ತಲುಪದಂತೆ ನೋಡಿಕೊಳ್ಳುವ ಶಕ್ತಿ ಇರೋದು ಈ ಟ್ಯೂಮರ್ ಸಪ್ರೆಸರ್ ಜೀನ್ಗಳು. ಆಕಸ್ಮಿಕವಾಗಿ ಈ ಜೀನ್ಗಳಲ್ಲೇ ಏನಾದರೂ ರೂಪಾಂತರ ಆದರೆ ಅದು ಕ್ಯಾನ್ಸರ್ ಕಾಯಿಲೆಯಾಗಿ ಅದು ಮಾರ್ಪಾಡೊಂದುತ್ತೆ. ಅಂದರೆ ಆ ಒಂದು ಯಾವ ಒಂದು ಜೀವಕೋಶದಲ್ಲಿ ಮ್ಯೂಟೇಷನ್ ಆಗಿದೆ, ರೂಪಾಂತರ ಆಗಿದೆ, ಅದು ಹೆಚ್ಚಿನ ಸಂಖ್ಯೆಯಲ್ಲಿ ವಿಭಜನೆ ಹೊಂದುತ್ತೆ, ನಂತರ ಕ್ಯಾನ್ಸರ್ ಗೆಡ್ಡೆ ಆಗುತ್ತೆ, ಕ್ಯಾನ್ಸರ್ ಗೆಡ್ಡೆ ದೊಡ್ಡದಾಗ್ತಾ ಬರುತ್ತೆ, ನಂತರ ವ್ಯಕ್ತಿ ಕ್ಯಾನ್ಸರ್ನಿಂದ ಮರಣವನ್ನು ಅಪ್ತಾನೆ. ಹಾಗಾದರೆ ಸ್ತನ ಕ್ಯಾನ್ಸರ್ ಬಗ್ಗೆ ಸಾಮಾನ್ಯವಾಗಿ ಎಲ್ಲರಿಗೂ ತಿಳುವಳಿಕೆ ಇದೆ. ಆದರೆ ಒಂದೆರಡು ಪ್ರಮುಖ ಕಾರಣಗಳು ಅದು ಸಾಮಾನ್ಯ ಜನಸಾಮಾನ್ಯರಿಗೆ ಗೊತ್ತಿಲ್ಲ. ಅದಕ್ಕಾಗಿ ಈ ಯಾವುದು ಕಾರಣಗಳು ಬಹಳ ವಿಶಿಷ್ಟವಾದ ಕಾರಣಗಳು ಅಂತ ಹೇಳ್ಬಹುದು. ಇದರಿಂದ ಇತ್ತೀಚಿನ ದಿನದಲ್ಲಿ ಸ್ತನ ಕ್ಯಾನ್ಸರ್ ಜಾಸ್ತಿ ಆಗ್ತಿದೆ ಅಂತ ವೈಜ್ಞಾನಿಕ ವರದಿಗಳು ತಿಳಿಸಿವೆ. ಅವುಗಳು ಯಾವುದು ಅಂದರೆ, ಮೊದಲನೇದಾಗಿ ಪ್ಲಾಸ್ಟಿಕ್ಗಳ ಬಳಕೆ. ಸಾಮಾನ್ಯವಾಗಿ ಇಂದು ನಾವಿರೋದು ಡಿಜಿಟಲ್ ಯುಗ, ಪ್ಲಾಸ್ಟಿಕ್ ಯುಗ ಅನ್ಬೋದು. ಎಲ್ಲದಕ್ಕೂ ಪ್ಲಾಸ್ಟಿಕ್ ಬಳಕೆ ಮಾಡ್ತೀವಿ. ನಾವು ಕುಡಿಯುವ ನೀರಿನ ಬಾಟಲಿ ಆಗ್ಬೋದು, ನಾವು ಶೇಖರಣೆ ಮಾಡುವ ಆಹಾರಗಳಾಗಿರ್ಬೋದು, ಪ್ರತಿಯೊಂದು ಎಲ್ಲ ಕಡೆಯಲ್ಲೂ ಇಡೀ ಜಗತ್ತೇ ಪ್ಲಾಸ್ಟಿಕ್ ಮಯ ಆಗಿದೆ. ಅದರ ಮೈಕ್ರೋ ಪ್ಲಾಸ್ಟಿಕ್ಕು, ನ್ಯಾನೋ ಪ್ಲಾಸ್ಟಿಕ್ ಅದೇನಾಗುತ್ತೆ, ದೇಹದ ಒಳಗಡೆ ಹೋಗುತ್ತೆ, ಅಲ್ಲೇ ಸೇರ್ಕೊಳ್ಳುತ್ತೆ, ಈಚೆ ಬರೋದಿಲ್ಲ. ಅದರಿಂದ ಇನ್ಫ್ಲಮೇಷನ್ ಉಂಟಾಗುತ್ತೆ ನಂತರದ ಕೆಲವು ದಿನಗಳಲ್ಲಿ. ಏಕೆಂದರೆ ಪ್ಲಾಸ್ಟಿಕ್ಕು ನಾನ್ ಬಯೋಡಿಗ್ರೇಡಬಲ್, ಬಯೋ ಅದು ಬಯೋಡಿಗ್ರೇಡಬಲ್ ಅಲ್ಲ ಅದು. ಹಾಗಾಗಿ ಅದು ಸಣ್ಣ ಸಣ್ಣ ಚೂರುಗಳಾಗ್ಬೋದು ಹೊರತು ಭೂಮಿಯಲ್ಲಿ ನಶಿಸಿ ಹೋಗೋದಿಲ್ಲ. ಈಗ ಯಾವುದೋ ಹತ್ತಿ ಅಥವಾ ಇದ್ಯಾವುದೋ ಸಾವಯವ ವಸ್ತು ಅಂದರೆ ಅದು ಅಲ್ಲೇ ಕೊಳೆತೋಗ್ಬಿಡುತ್ತೆ, ಆದರೆ ಪ್ಲಾಸ್ಟಿಕ್ ಕೊಳೆಯೋದಿಲ್ಲ. ಹಾಗಾಗಿ ಅದು ಹಾಗೇ ಇರುತ್ತೆ. ಅದು ನಮ್ಮ ಭೂಮಿಯಲ್ಲಿ ದಿನದಿಂದ ದಿನಕ್ಕೆ ಅದರ ಶೇಖರಣೆ ಜಾಸ್ತಿ ಆಗ್ತಾ ಇದೆ. ಪ್ಲಾಸ್ಟಿಕ್ನಿಂದ ಯಾವ ಥರ ಕ್ಯಾನ್ಸರ್ಗೆ ಕಾರಣ ಅಥವಾ ಮೂಲ ಅಂತ ನಾವು ನೋಡೋದಾದರೆ, ಪ್ಲಾಸ್ಟಿಕ್ ಬಾಟಲಲ್ಲಿ ನಾವು ನೀರಿರುತ್ತೆ, ನೀರನ್ನ ತುಂಬಿಸಿಟ್ಟಿರ್ತೀವಿ. ಅದು ಕಾರಲ್ಲೋ ಸ್ಕೂಟ್ರಲ್ಲೋ ಎಲ್ಲೋ ಒಂದು ಕಡೆ ಕ್ಯಾರಿ ಮಾಡ್ತಾ ಇರ್ತೀವಿ. ಅದನ್ನು ಬಿಸಿಲಲ್ಲಿ ನಿಲ್ಲಿಸಿರ್ತೀವಿ. ಬಹಳಷ್ಟು ಬಿಸಿಲಿದ್ದಾಗ ಏನಾಗುತ್ತೆ ಅಂದರೆ ಕಾರ್ನಲ್ಲಿರುವಂತಹ ನೀರು ಕುದಿಯೋಕ್ಕೆ ಆರಂಭ ಆಗುತ್ತೆ ಅಥವಾ ಬಿಸಿ ಆಗ್ಬೋದು ಅಂತಲೇ ಹೇಳ್ಬೋದು. ನಂತರ ಆ ಪ್ಲಾಸ್ಟಿಕ್ಕಲ್ಲಿರುವಂತಹ ರಾಸಾಯನಿಕಗಳಾದ ಡಯಾಕ್ಸಿನ್, ಥ್ಯಾಲೇಟ್, ಬಿಸ್ಫಿನಾಲ್ ಬಿಸ್ಫಿನಾಲ್ ಅನ್ನೋದು ಅತ್ಯಂತ ಪ್ರಮುಖವಾದುದು. ಈ ರಾಸಾಯನಿಕಗಳು ಕುಡಿಯುವ ನೀರಿನಲ್ಲಿ ಸೇರ್ಕೊಳ್ಳುತ್ತೆ. ನಂತರ ಆ ನೀರನ್ನು ನಾವು ಸೇವನೆ ಮಾಡ್ತೀವಿ. ಹಾಗಾಗಿ ಈ ರಾಸಾಯನಿಕಗಳು, ಅದರಲ್ಲೂ ಮುಖ್ಯವಾಗಿ ಬಿಸ್ಫಿನಾಲ್, ಅದು ಕಾರ್ಸಿನೋಜನ್, ಅದು ಕ್ಯಾನ್ಸರ್ ಉಂಟು ಮಾಡುವಂತಹ ಒಂದು ರಾಸಾಯನಿಕ. ಹಾಗಾಗಿ ಅದು ನಂತರದ ದಿನದಲ್ಲಿ ನಮ್ಮ ಡಿ ಎನ್ ಎಯಲ್ಲಿ ಒಂದು ರೂಪಾಂತರ ಉಂಟು ಮಾಡೋದ್ರಿಂದ ಈ ಒಂದು ಜೀನ್ಗಳಲ್ಲಿ ರೂಪಾಂತರ ಆದರೆ ಅದು ಸ್ತನ ಕ್ಯಾನ್ಸರ್ಗೆ ಕಾರಣ ಆಗುತ್ತೆ. ಅದೇ ರೀತಿ ನೀರ ಹೊರತಾಗಿ ಕೆಲವೊಂದು ಆಹಾರ ಪದಾರ್ಥಗಳನ್ನು ನಾವು ಹೋಟೆಲಿಂದ ತರಬೇಕಾದ್ರೆ ಅಥವಾ ಎಲ್ಲೋ ಕ್ಯಾರಿ ಮಾಡಬೇಕಾದ್ರೆ ಅದನ್ನು ಒಂದು ಪ್ಲಾಸ್ಟಿಕ್ ಡಬ್ಬದಲ್ಲಿ ಅಥವಾ ಪ್ಲಾಸ್ಟಿಕ್ ಕವರಲ್ಲಿ ಸಹ ಅದನ್ನು ಜನ ಬಳಸ್ತಾರೆ. ಸಾಂಬಾರಾಗ್ಬೋದು, ರಸಮ್ ಆಗ್ಬೋದು, ಕರಿಗಳಾಗ್ಬೋದು. ಅದು ಪಾರ್ಸಲ್ ಅಂದಾಗ ಪ್ಲಾಸ್ಟಿಕ್ ಕವರಲ್ಲಿ ಅದನ್ನ ತರ್ತಾರೆ. ಆಗ ಆ ಪ್ಲಾಸ್ಟಿಕ್ ಅಲ್ಲಿ ಇರುವಂತಹ ನಾನು ರಾಸಾಯನಿಕಗಳೇನು ಹೇಳಿದೆ, ಬಿಸ್ಫಿನಾಲ್, ಥ್ಯಾಲೇಟ್, ಡಯಾಕ್ಸಿನ್, ಇನ್ನೂ ಬೇಕಾದಷ್ಟಿದೆ. ಇವು ಬಹಳ ಪ್ರಮುಖವಾದವು. ಇವುಗಳು ಆಹಾರದಲ್ಲಿ ಸೇರ್ಕೊಂಡಾಗ ಅದನ್ನು ನಾವು ಸೇವನೆ ಮಾಡ್ತೀವಿ. ಹಾಗಾಗಿ ಇವು ಝೀನೋ ಎಸ್ಟ್ರೋಜನ್ ಆಗಿ ಇವು ಕಾರ್ಯವನ್ನು, ಅಂದರೆ ಎಸ್ಟ್ರೋಜನ್ ಥರ ಕಾರ್ಯವನ್ನು ನಿರ್ವಹಿಸುತ್ತೆ. ಬಹಳ ಮುಖ್ಯವಾದದ್ದು ಇದು. ಎಸ್ಟ್ರೋಜನ್ ಥರ ಇವುಗಳು ಆಕ್ಟಿವೇಟ್ ಮಾಡುತ್ತೆ. ಹಾಗಾಗಿ ಎಸ್ಟ್ರೋಜನ್ ಪ್ರಮಾಣ ದೇಹದಲ್ಲಿ ಜಾಸ್ತಿ ಆದಷ್ಟು ಮಹಿಳೆ ಸ್ತನ ಕ್ಯಾನ್ಸರ್ಗೆ ತುತ್ತಾಗುವ ಎಲ್ಲ ಸಾಧ್ಯತೆ ಇದೆ. ಅದೇ ರೀತಿ ಪುರುಷರಲ್ಲೂ ಪ್ರಾಸ್ಟೇಟ್ ಕ್ಯಾನ್ಸರ್ಗೂ ಇದು ಕಾರಣ ಅಂತಾರೆ. ಇದರ ಜೊತೆಯಲ್ಲಿ ಪುರುಷರಲ್ಲಿ ಎಸ್ಟ್ರೋಜನ್ ಜಾಸ್ತಿ ಆದರೆ ಆತನಲ್ಲಿ ಒಂದು ಹೆಣ್ಣಿನ ಒಂದು ನಡವಳಿಕೆ ಸಹ ಇತ್ತೀಚಿನ ದಿನದಲ್ಲಿ ಕಂಡು ಬರ್ತಾ ಇದೆ. ಅದಕ್ಕೆ ಕಾರಣ ಅತಿಯಾದ ಪ್ಲಾಸ್ಟಿಕ್ಗಳ ಬಳಕೆ. ಇದನ್ನ ಸಂಶೋಧನೆ ಮುಖಾಂತರ ಇದು ದೃಢಪಟ್ಟಿದೆ. ಅನಿಮಲ್ಗಳ ಮೇಲೆ, ಇಲಿಗಳ ಮೇಲೆ ಮಾಡಿದ್ದಾರೆ, ಡ್ರೊಸೊಫಿಲಾ ಮೇಲೆ ಮಾಡಿದ್ದಾರೆ, ಗಿನಿಪಿಗ್ಗಳ ಮೇಲೆ ಮಾಡಿದ್ದಾರೆ, ಮಂಕಿಗಳ ಮೇಲೆ, ಅಂದರೆ ಎಲ್ಲ ಪ್ರಾಣಿಗಳ ಮೇಲೂ ಇದು ಪ್ರೂವ್ ಆಗಿದೆ. ಹಾಗಾಗಿ ಇದರ ಬಗ್ಗೆ ಬಹಳ ಎಚ್ಚರಿಕೆ ಅಗತ್ಯ ಅಂತ ಹೇಳ್ಬಹುದು. ಅನ್ ಎರಡನೇ ಮುಖ್ಯ ಕಾರಣ ಸ್ತನ ಕ್ಯಾನ್ಸರ್ಗೆ ಮೆಲೋಟನಿನ್ ಎನ್ನುವ ಒಂದು ಹಾರ್ಮೋನ್ನ ಕೊರತೆ. ಅಂದರೆ ನಾನು ಬಹಳಷ್ಟು ಬೇರೆ ವಿಡಿಯೋಗಳಲ್ಲೂ ಸಹ ತಿಳಿಸಿದ್ದೀನಿ, ನಮ್ಮ ತಲೆಯಲ್ಲಿ ಅಂದರೆ ಮೆದುಳಿನಲ್ಲಿ ಒಂದು ಪೈನಿಯಲ್ ಅಂತ ಒಂದು ಗ್ರಂಥಿ ಇದೆ. ಅದರ ಪ್ರಮುಖ ಕೆಲಸ ಏನು ಅಂತಂದರೆ ಮೆಲೋಟನಿನ್ ಎನ್ನುವ ಒಂದು ಹಾರ್ಮೋನ್ನ ಅದು ಬಿಡುಗಡೆ ಮಾಡೋಂಥದ್ದು. ಮೆಲೋಟನಿನ್ ಹಾರ್ಮೋನು ಮಧ್ಯರಾತ್ರಿ ನಮ್ಮ ನಿದ್ದೆಯ ಡೀಪ್ ಸ್ಲೀಪಲ್ಲಿ ನಮ್ಮ ಎಂಟೈರ್ ನಿದ್ದೆ ಅವರ್ಸ್ ಏನು ಅಂದರೆ ಅದರ ಮಧ್ಯದಲ್ಲಿ ಬಿಡುಗಡೆಯಾಗುವಂಥದ್ದು. ಉದಾಹರಣೆಗೆ ಒಂದು ಹತ್ತು ಗಂಟೆಗೆ ನಾವು ಮಲ್ಕೊಂಡ್ರೆ ಒಂದು ಎರಡು ಗಂಟೆಗಳ ಸಮಯದಲ್ಲಿ, ಒಂದು ಎರಡು ಗಂಟೆಗಳ ಸಮಯದಲ್ಲಿ ಅದು ಬಿಡುಗಡೆಯಾಗುತ್ತೆ. ಕಾರಣ ಏನಂದರೆ ನಿಧಾನವಾಗಿ ಅದು ಸೆಕ್ರಿಷನ್ ಆಗ್ತಾ ಪೀಕ್ ಹೋಗುತ್ತೆ. ಪೀಕ್ ಹೋಗಿ ರೀಚ್ ಆಗಿ ಎರಡು ಗಂಟೆ ಅಷ್ಟೊತ್ತಿಗೆ ಪೀಕಲ್ಲಿರುತ್ತೆ. ಅತಿ ಹೆಚ್ಚು ಮೆಲೋಟನಿನ್ ದೇಹದಲ್ಲಿ ಸೆಕ್ರಿಷನ್ ಆಗಿರುತ್ತೆ. ನಂತರ ಅದೇ ಥರ ಡ್ರಾಪ್ ಆಗ್ತಾ ಬರುತ್ತೆ. ಮುಂಜಾನೆ ನಾಲ್ಕು ಗಂಟೆಯ ಒಳಗಾಗಿ ಅದರ ಒಂದು ಪ್ರಮಾಣ ರಕ್ತದಲ್ಲಿ ತುಂಬ ಕಮ್ಮಿ ಆಗ್ಬಿಡುತ್ತೆ. ಇದೊಂದು ಮ್ಯಾಜಿಕ್ ಹಾರ್ಮೋನ್ ಅಂತ ನಾವು ಹೇಳ್ಬಹುದು. ಇದು ದೇಹದಲ್ಲಿ ಏನೇನು ತೊಂದರೆಗಳಿದೆ, ಏನೇನು ಡ್ಯಾಮೇಜ್ಗಳಾಗಿದೆ, ಅದನ್ನು ಸರಿಪಡಿಸೋದರ ಮುಖ್ಯ ಕೆಲಸ ಇದು. ಅದಕ್ಕೆ ಇದನ್ನು ನಾವು ಮ್ಯಾಜಿಕ್ ಹಾರ್ಮೋನ್ ಅಂತಲೂ ಸಹ ಅಂತೀವಿ. ಏಜಿಂಗ್ ಆಗದೆ ಇರೋಂಗೆ ನೋಡ್ಕೊಳ್ಳೋದು, ಈ ಕ್ಯಾನ್ಸರ್ ಬರದೇ ಇದ್ದ ಹಾಗೆ ನೋಡ್ಕೊಳ್ಳೋದು, ಅಂದರೆ ಬೇರೆ ಬೇರೆ ಮ್ಯೂಟೇಷನ್ ಆಗಿರುತ್ತಲ್ಲ ಅದನ್ನು ರೆಕ್ಟಿಫೈ ಮಾಡ್ತಾ ಬರೋ ಅಂಥದ್ದು. ಈಗ ಮ್ಯೂಟೇಷನ್ಗಳು ಅಥವಾ ರೂಪಾಂತರ ಆಗುತ್ತೆ ನಿಜ, ಆದರೆ ಅದನ್ನು ರೆಕ್ಟಿಫೈ ಮಾಡುವಂತಹ ಒಂದು ಸಿಸ್ಟಮ್ ಸಹ ನಮ್ಮಲ್ಲಿದೆ. ಹಾಗಾಗಿ ಅದನ್ನು ಸರಿಪಡಿಸೋದು ಈ ಒಂದು ಮೆಲಟನಿನ್ ಹಾರ್ಮೋನ್ನ ಬಹಳ ಪ್ರಮುಖವಾದ ಕೆಲಸ ಅಂತ ಅನ್ಬೋದು. ಇಲ್ಲಿ ಮೆಲಟನಿನ್ ಹಾರ್ಮೋನ್ ಬಿಡುಗಡೆ ಆಗಬೇಕು ಅಂದರೆ ಒಳ್ಳೆ ನಿದ್ದೆ ಬೇಕು ನಮಗೆ. ಅದಕ್ಕೆ ವೈದ್ಯರು ಹೇಳ್ತಾರೆ ಆರರಿಂದ ಏಳು ಗಂಟೆಗಳ ಕಾಲ ನಿದ್ದೆ ಬೇಕೇ ಬೇಕು. ನಾವು ಆರೋಗ್ಯವಂತರಾಗಿರ್ಬೇಕು ಅಂದರೆ ಅಷ್ಟು ನಿದ್ದೆ ನಾವು ಮಾಡಲೇಬೇಕು. ಕಾರಣ ಅವಾಗಲೇ ನಮಗೆ ಮೆಲಟನಿನ್ ಆಗ್ಬೋದು, ಗ್ರೋತ್ ಹಾರ್ಮೋನ್ ಆಗಿರ್ಬೋದು, ಇಂಥದ್ದೆಲ್ಲ ಒಳ್ಳೆಯ ಹಾರ್ಮೋನ್ಗಳು ಬಿಡುಗಡೆ ಆಗುವಂಥದ್ದು. ಹಾಗಾಗಿ ಅದು ಮುಖ್ಯ. ಆದರೆ ಇತ್ತೀಚಿನ ದಿನದಲ್ಲಿ ಎಲ್ಲರಲ್ಲೂ ಜನಸಾಮಾನ್ಯರಲ್ಲಿ ಈ ಮೆಲೋಟನಿನ್ ಒಂದು ಏನು ಸೆಕ್ರೇಷನ್ ಇದೆ ಅಥವಾ ಬಿಡುಗಡೆ ಆಗೋದು ತುಂಬ ಕಮ್ಮಿ ಆಗ್ತಾ ಇದೆ. ಅದು ಬಿಡುಗಡೆ ಆಗ್ತಾನೇ ಇಲ್ಲ ಕೆಲವರಲ್ಲಿ, ಕೆಲವರಲ್ಲಿ ಅದರ ಪ್ರಮಾಣ ತುಂಬ ಕಡಿಮೆ. ಕಾರಣ ನೋಡೋದಾದರೆ ಮಲಗುವ ವೇಳೆ ಏನಿದೆ ನಾವು ಅದು ತುಂಬ ಜಾಸ್ತಿ ಆಗ್ತಾ ಇದೆ. ಈಗ ಹತ್ತು ಗಂಟೆಗೆ ಮಲ್ಕೊಂಡಾಗ ನಾವು ಎರಡು ಗಂಟೆಗೆ ಅದು ಬಿಡುಗಡೆ ಆಗುತ್ತೆ ಅಂತ ನಾನು ಹೇಳಿದೆ. ಆದರೆ ನಾವು ಜನಸಾಮಾನ್ಯರು ಏನು ಮಾಡ್ತಾರೆ, ಟಿ ವಿನ ನೋಡೋದು ಅಥವಾ ಸ್ಕ್ರೀನ್ ಅಡಿಕ್ಷನ್ ಜಾಸ್ತಿ, ಮೊಬೈಲನ್ನು ನೋಡ್ತಾ ಇರ್ತಾರೆ, ಹನ್ನೆರಡು ಗಂಟೆ ಆದರೂ ನಿದ್ದೆ ಮಾಡೋಲ್ಲ. ಆವಾಗ ಅವ್ರು ಮಲಗಿದ್ರೆ ಅದು ಬಿಡುಗಡೆ ಆಗಕ್ಕೆ ಬಹಳ ಸಮಯ ಬೇಕು, ಅಷ್ಟರಲ್ಲಿ ಬೆಳಗ್ಗೆ ಆಗುತ್ತೆ. ನಮ್ಮಲ್ಲಿ ಒಂದು ಜೈವಿಕ ಗಡಿಯಾರ ಇದೆ. ಆ ಜೈವಿಕ ಗಡಿಯಾರ, ಹೊರಗಡೆ ಗಡಿಯಾರ ನೀವೇನಾದರೂ ಮಾಡಿ, ಆದರೆ ಜೈವಿಕ ಗಡಿಯಾರಕ್ಕೆ ತನ್ನದೇ ಆದ ಒಂದು ಬದ್ಧತೆ ಇದೆ. ಅದು ಬೆಳಗ್ಗೆ ಆಗಿದೆ ಅನ್ನೋ ಕ್ಲೂ ಕೊಟ್ಟಿದ ತಕ್ಷಣ ಏನಾಗುತ್ತೆ, ಆ ಹಾರ್ಮೋನ್ ಸೆಕ್ರೇಷನ್ ಆಗೋದೇ ಇಲ್ಲ. ಹಾಗಾಗಿ ಈ ಹಾರ್ಮೋನ್ ಸೆಕ್ರೇಷನ್ ಆಗಬೇಕು ಅಂದರೆ ಒಳ್ಳೆ ನಿದ್ದೆ ಬೇಕು. ಇದು ಅತ್ಯಂತ ಪ್ರಮುಖವಾದದ್ದು ಮೆಲಟನಿನ್ ಸೆಕ್ರೇಷನ್ಗೆ. ಇದರ ಹೊರತಾಗಿ ಬ್ಲೂ ಲೈಟ್, ಯಾವಾಗ ನಮ್ಮ ಕಣ್ಣು ಬ್ಲೂ ಲೈಟನ್ನು ನೋಡುತ್ತೆ ಮೆಲಾಟನಿನ್ ಹಾರ್ಮೋನು ಸೆಕ್ರಿಷನ್ ಆಗೋದಿಲ್ಲ. ಅದಕ್ಕೆ ಬ್ಲೂ ಸ್ಕ್ರೀನ್ ಅಂತ ನಾವು ಹೇಳ್ತೀವಿ. ಈಗ ಟಿ ವಿ ನೋಡ್ತೀವಲ್ಲ, ಅದನ್ನು ಬ್ಲೂ ಸ್ಕ್ರೀನ್ ಅಂತಲೇ ನಾವು ಹೇಳೋದು. ಮೊಬೈಲ್ ವೀಕ್ಷಣೆ ಇದೆಯಲ್ಲ, ಅದು ಬ್ಲೂ ಸ್ಕ್ರೀನ್, ಬ್ಲೂ ಲೈಟ್ ಬಿಡುಗಡೆ ಆಗೋದು. ಅದು ಒಂದು ಸಲ ಬ್ಲೂ ಲೈಟ್ಗೆ ನಮ್ಮ ಕಣ್ಣು ಅದೇನಾದರೂ ನೋಡಿದ್ರೆ ತಕ್ಷಣ ಮೆಲಾಟನಿನ್ ಸೆಕ್ರಿಷನ್ ಸಂಪೂರ್ಣವಾಗಿ ಅದು ನಿಂತೋಗುತ್ತೆ. ಹಾಗಾಗಿ ನಾವು ಅತಿಯಾಗಿ ರಾತ್ರಿಯ ಹೊತ್ತು ಟಿ ವಿ ವೀಕ್ಷಣೆ ಮಾಡೋದೇ ಆಗಲಿ, ಅದರ ಜೊತೆಯಲ್ಲಿ ಮೊಬೈಲ್ ವೀಕ್ಷಣೆ ಮಾಡೋದೇ ಆಗಲಿ ಮಾಡಿದ್ರೆ ಖಂಡಿತವಾಗ್ಲೂ ಮೆಲಟನಿನ್ ಸೆಕ್ರಿಷನ್ ಆಗಲ್ಲ, ಏಜಿಂಗು ಬೇಗ ಆಗುತ್ತೆ, ಕ್ಯಾನ್ಸರ್ಗೆ ತುತ್ತಾಗುವ ಎಲ್ಲ ಸಾಧ್ಯತೆಗಳು ಇರೋದ್ರಿಂದ ಟಿ ವಿ ವೀಕ್ಷಣೆಯ ಸಮಯವನ್ನು ನಿಗದಿಪಡಿಸಿ ರಾತ್ರಿಯ ಹೊತ್ತು ಮಾಡೋದು ಬೇಡ, ಬೇಕಾದಂತಹ ಉತ್ತಮ ಕಾರ್ಯಕ್ರಮಗಳಿಗೆ ಮಾತ್ರ ನಾವು ನಿಗದಿಪಡಿಸ್ಕೊಳ್ಳದೆ ಹೋದರೆ ಖಂಡಿತವಾಗ್ಲೂ ಮುಂದೊಂದು ದಿನ ನಮ್ಮ ಆರೋಗ್ಯವನ್ನು ಅದಕ್ಕೆ ನಾವು ಪಣವಾಗಿ ಇಡಬೇಕಾಗತ್ತೆ. ಹಾಗಾಗಿ ಟಿ ವಿ ವೀಕ್ಷಣೆ ಏನಿದೆ ಅದನ್ನು ನಾವು ಖಂಡಿತ ಕಡಿಮೆ ಮಾಡ್ಕೋಬೇಕು. ಇದರಿಂದ ಮುಂದಿನ ದಿನದಲ್ಲಿ ನಮ್ಮ ಆರೋಗ್ಯ, ಅದರಲ್ಲೂ ಮುಖ್ಯವಾಗಿ ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ನಾನು ಹೇಳ್ತಾ ಇರೋದು, ಇದು ಬರದಿದ್ದ ಹಾಗೆ ತಡೆಗಟ್ಟೋಕ್ಕೆ ಇದು ಬಹಳ ಮುಖ್ಯ ಅಂತ ಅನ್ಬೋದು. ಇದರ ಹೊರತಾಗಿ ಕೆಲವು ಹೆಂಗಸರು ಮದುವೆನೇ ಆಗಿಲ್ಲ ಅಥವಾ ಮಕ್ಕಳು ಬೇಡ ಅಂತ ಬಹಳಷ್ಟು ದಿನ ಮಕ್ಕಳೇ ಆಗೋದಿಲ್ಲ ಅಥವಾ ಒಂದೇ ಮಗು ಸಾಕು ಅಂತ ಅಂತಾರೆ. ಇಲ್ಲಿ ಇದೊಂದು ಅತ್ಯಂತ ಪ್ರಮುಖವಾದ ಕಾರಣ ಅಂತ ನಾವು ಹೇಳ್ಬೋದು. ಯಾವ ಹೆಣ್ಣು ಆಕೆ ಅವಿವಾಹಿತೆ ಅಥವಾ ಆಕೆಗೆ ಮಕ್ಕಳಾಗಿಲ್ಲ ಅಂತಹ ಹೆಣ್ಣು ಮಕ್ಕಳು ಅಥವಾ ಒಂದೇ ಮಗು, ಇಂಥ ಹೆಣ್ಣು ಮಕ್ಕಳಿಗೆ ಬ್ರೆಸ್ಟ್ ಕ್ಯಾನ್ಸರ್ ಬರುವ ಸಾಧ್ಯತೆಗಳು ಹೆಚ್ಚು. ಬಂದೇ ಬಂದೇ ಬರುತ್ತೆ ಅಂತಲ್ಲ, ಸಾಧ್ಯತೆ ಬಾಧ್ಯತೆಗಳನ್ನ ನಾನು ಹೇಳ್ತಾ ಇರೋದು ಹೆಚ್ಚು. ಕಾರಣ ಏನಂದ್ರೆ ಆಕೆಗೆ ಎಸ್ಟ್ರೋಜನ್ ಪ್ರೊಟೆಕ್ಷನ್ ಇರೋದಿಲ್ಲ. ಎಸ್ಟ್ರೋಜನ್ ಪ್ರಮಾಣ ಅದು ಒಂದು ಹಾರ್ಮೋನು ಮಾ ಹೆಂಗಸರಲ್ಲಿ ಕಂಡುಬರುವಂಥದ್ದು. ಪುರುಷರಲ್ಲಿ ಆಂಡ್ರೋಜನ್, ಮಹಿಳೆಯರಲ್ಲಿ ಎಸ್ಟ್ರೋಜನ್ ಹಾರ್ಮೋನು. ಎಸ್ಟ್ರೋಜನ್ ಜಾಸ್ತಿ ಆದಂತೆ ಇದು ಸಹ ಕ್ಯಾನ್ಸರ್ ಉಂಟು ಮಾಡೋಕ್ಕೆ ಒಂದು ಸಿಗ್ನಲ್, ಒಂದು ಸ್ಟಿಮ್ಯುಲಸ್ ಅಂತ ನಾವು ಹೇಳ್ಬಹುದು. ಹಾಗಾಗಿ ಇದರಿಂದ ಪ್ರೊಟೆಕ್ಷನ್ ನಾವು ಯಾವಾಗ ನಮಗೆ ಸಿಕ್ಕುತ್ತೆ ಅಂದರೆ, ಮಕ್ಕಳು ಜಾಸ್ತಿ ಇದ್ದಾಗ. ಹಿಂದಿನ ಕಾಲದಲ್ಲಿ ಹೆಂಗಸರಿಗೆ ಯಾಕೆ ಈ ಕ್ಯಾನ್ಸರ್ ಬರ್ತಾ ಇರಲಿಲ್ಲ ಬ್ರೆಸ್ಟ್ ಕ್ಯಾನ್ಸರ್ ಅಂದರೆ, ಮಕ್ಕಳಿರ್ತಿದ್ರು ಬೇಕಾದಷ್ಟು ಮಕ್ಕಳು. ಅಂದರೆ ಅವರು ಪ್ರೆಗ್ನೆಂಟ್ ಆಗಿ ಮಗುಗೆ ಹಾಲು ನೀಡುವ ಸಂದರ್ಭದಲ್ಲಿ, ಸ್ತನಪಾನ ಮಾಡುವ ಸಂದರ್ಭದಲ್ಲಿ ಎಸ್ಟ್ರೋಜನ್ ಪ್ರಮಾಣ ತುಂಬ ಕಮ್ಮಿ ಇರ್ತಿತ್ತು. ಈ ಎಸ್ಟ್ರೋಜನ್ನಿಂದ ಪ್ರೊಟೆಕ್ಷನ್ ಪಡಿಬೇಕು ಅಂತಂದರೆ ಗರ್ಭಾವಸ್ಥೆಯಲ್ಲಿ ಎಸ್ಟ್ರೋಜನ್ ಬಿಡುಗಡೆಯಾಗೋದಿಲ್ಲ, ನಂತರ ಸ್ತನಪಾನ ಮಾಡಬೇಕಾದ್ರೂ ಎಸ್ಟ್ರೋಜನ್ ಬಿಡುಗಡೆಯಾಗಿಲ್ಲ. ಹಾಗಾಗಿ ಒಂದು ನಾಲ್ಕು ಮಕ್ಕಳು ಅಂತಂದರೆ ಯಾವುದೇ ಒಬ್ಬ ಹೆಣ್ಣಿಗೆ ಆಕೆಯ ಜೀವಿತಾವಧಿಯಲ್ಲಿ ಎಂಟು ವರ್ಷಗಳ ಕಾಲ ಆಕೆಗೆ ಎಸ್ಟ್ರೋಜನ್ ಸೆಕ್ರಿಷನ್ ತುಂಬ ಕಡಿಮೆ ಇರೋದ್ರಿಂದ ಒಂದು ಪ್ರೊಟೆಕ್ಷನ್ ಸಿಗ್ತಾ ಇತ್ತು. ಆದರೆ ಇವಾಗ ಏನಾಗ್ತಾ ಇದೆ ಅಂದರೆ ಒಂದು ಅಥವಾ ಎರಡು ಮಕ್ಕಳಿರುತ್ತೆ, ಆ ಒಂದು ಪ್ರೊಟೆಕ್ಷನ್ ಅವಧಿ ಏನಿದೆ ಅದು ಕಡಿಮೆ ಆಗ್ತಿರೋದ್ರಿಂದ ಬಹಳಷ್ಟು ಜನ ಹೆಣ್ಣು ಮಕ್ಕಳು ಈ ಸ್ತನ ಕ್ಯಾನ್ಸರ್ಗೆ ತುತ್ತಾಗ್ತಾ ಇದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ ಬದಲಾದ ನಮ್ಮ ಒಂದು ಏನು ಜೀವನ ಇದೆ ಅಂದರೆ ಮಕ್ಕಳು ಬೇಡ ಅನ್ನೋದು, ಮದುವೆನೇ ಆಗದೆ ಇರೋದು, ಅಥವಾ ಒಂದೇ ಮಗು ಸಾಕು ಅನ್ನೋದು, ಇಂಥದ್ದು ಸಹ ಎಲ್ಲೋ ಒಂದು ಕಡೆ ನಮಗೆ ಕಾಯಿಲೆಗೆ ನಮ್ಮನ್ನ ತುತ್ತು ಮಾಡ್ತಾ ಇದೆ. ಹಾಗಾಗಿ ಸ್ತನ ಕ್ಯಾನ್ಸರ್ಗೆ ನಾನು ಬಹಳ ಪ್ರಮುಖವಾದ ಕಾರಣಗಳನ್ನು ತಿಳಿಸ್ತೇ, ಬೇಕಾದಷ್ಟು ಇದೆ. ಆದರೆ ಅತ್ಯಂತ ಮುಖ್ಯವಾದದ್ದು ಪ್ಲಾಸ್ಟಿಕ್ನ ಬಳಕೆಯನ್ನು ಕಡಿಮೆ ಮಾಡಿ, ಎಲ್ಲಿ ಸಾಧ್ಯ ಆಗುತ್ತೆ ಅಲ್ಲಿ ಕಡಿಮೆ ಮಾಡ್ತಾ ಬನ್ನಿ. ಅದರ ಬದಲು ಒಂದು ತಾಮ್ರದ್ದಾಗ್ಬೋದು, ಬೇರೆ ಪಾ ಅದರಲ್ಲಿ ನಾವು ನೀರನ್ನ ಶೇಖರಣೆ ಮಾಡೋದೇ ಆಗಲಿ, ಆಹಾರವನ್ನು ಪಡೆಯೋದೇ ಆಗಲಿ ಮಾಡೋದ್ರಿಂದ, ಮತ್ತು ಒಳ್ಳೆ ನಿದ್ದೆ ಮಾಡೋದ್ರಿಂದ, ಈ ಬ್ಲೂ ಸ್ಕ್ರೀನ್ ಬದಲು ಬ್ಲೂ ಲೈಟ್ ಬದಲು ನಾವು ರೆಡ್ ಲೈಟ್ನ ಬಳಕೆ ಮಾಡಬೇಕು. ರಾತ್ರಿ ಹೊತ್ತು ಬೆಡ್ ಲೈಟ್ ಅಂತ ಏನು ಬಳಸ್ತೀವಿ ಅದು ರೆಡ್ ಕಲರ್ ಇರಬೇಕು ಅಂತ ಅಂತಾರೆ. ಹಾಗಾಗಿ ಅದು ಒಳ್ಳೆಯದು, ನಮ್ಮ ಮೆಲೋನಿನ್ ಮೆಲೋಟನಿನ್ ಸೆಕ್ರಿಷನ್ಗೆ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಅದೇ ರೀತಿ ಈ ಎಸ್ಟ್ರೋಜನ್ ಪ್ರೊಟೆಕ್ಷನ್, ಮಕ್ಕಳು ಒಂದೋ ಎರಡೋ ಆದರೆ ಅದು ಆ ಅವಧಿ ಅಟ್ಲೀಸ್ಟ್ ಮಕ್ಕಳಾದರೂ ಆದರೆ ಒಂದಷ್ಟು ಅವಧಿಯವರೆಗೆ ಆ ಒಂದು ಎಸ್ಟ್ರೋಜನ್ ಪ್ರೊಟೆಕ್ಷನು ನಮಗೆ ಸಿಕ್ಕುತ್ತೆ. ಹಾಗಾಗಿ ಇವುಗಳನ್ನು ನಾವು ಗಮನದಲ್ಲಿಟ್ಕೊಂಡ್ರೆ ಖಂಡಿತವಾಗಲೂ ಮುಂದೊಂದು ದಿನ ಎಲ್ಲ ಒಟ್ಟಾಗಿ, ಸಮಾಜದ ಎಲ್ಲ ಮಹಿಳೆಯರು ಒಟ್ಟಾಗಿ ಈ ಸ್ತನ ಕ್ಯಾನ್ಸರ್ ವಿರುದ್ಧ ಒಂದು ಹೋರಾಟವನ್ನೇ ನಡೆಸ್ಬೋದು, ಇದನ್ನು ಜಯಿಸ್ಬೋದು ಹಾಗೂ ಇದರ ಅರಿವನ್ನು ಎಲ್ಲರಿಗೂ ಪಡೆಯುವ ಮಾಡುವಂತಹ ನಿಟ್ಟಿನಲ್ಲಿ ನಾವೆಲ್ಲ ಕೈ ಜೋಡಿಸೋಣ. ನಮಸ್ಕಾರ.